ಮಡಿವಾಳ ಸಮಾಜದ ಹಾಗೂ ತಾಲೂಕು ಆಡಳಿತದ ವತಿಯಿಂದ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಆಚರಿಸಲಾಯಿತು. ತಾಲೂಕು ಕಚೇರಿಯ ಆವರಣದಲ್ಲಿ ನಡೆದ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಮಡಿವಾಳ ಸಮಾಜದ ಮುಖಂಡರು ತಹಸೀಲ್ದಾರ್ ಜೊತೆಗೂಡಿ ಶ್ರೀ ಮಡಿವಾಳ ಮಾಚಿದೇವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ತಹಸೀಲ್ದಾರ್ ರುಕಿಯಾ ಬೇಗಂ ರವರು ಮಾತನಾಡಿ, ಮಡಿವಾಳ ಮಾಚಿದೇವರ ಕಾಯಕ ಅತಿ ಮಹತ್ವದ್ದು, ಕಾಯಕವೇ ಕೈಲಾಸ ಎಂದು ಶರಣರು ನಂಬಿದ್ದರು. ಕಲ್ಯಾಣ ಕ್ರಾಂತಿಯ ಇತಿಹಾಸದಲ್ಲಿ ಮಾಚಯ್ಯ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಒಬ್ಬರು. ಅವರ ವಚನಗಳಲ್ಲಿ ಲಿಂಗ, ಜಂಗಮ, ಕಾಯಕ, ದಾಸೋಹ, ಶರಣ ಶರಣೆಯರ ಬಗ್ಗೆ ಉಲ್ಲೇಖಗಳಿವೆ. ಮಾಚಯ್ಯ ಹುಟ್ಟಿನಿಂದಲೂ ಮಡಿವಾಳನಾಗಿದ್ದು ಅಚಲ ಕಾಯಕ ನಿಷ್ಠನಾಗಿದ್ದ. ತನ್ನ ಕಾಯಕವೇ ಭಕ್ತಿ, ಜೀವನದ ಉಸಿರು ಎಂದು ನಂಬಿದ್ದ ಜಂಗಮ. ಕಲ್ಯಾಣ ನಗರಕ್ಕೆ ಬಂದು ಬಟ್ಟೆ ಒಗೆಯುವ ಕಾಯಕ ಮಾಡುತ್ತಿದ್ದರೂ ಕೇವಲ ಬಟ್ಟೆ ಶುದ್ಧಿ ಮಾಡದೆ ಸಮಾಜದಲ್ಲಿನ ಕೊಳಕನ್ನು ನೀಗಲು ಪಣ ತೊಟ್ಟಿದ್ದರು ಎಂದು ತಿಳಿಸಿದರು. ಈ ವೇಳೆ ಮಡಿವಾಳ ಸಮಾಜದ ವತಿಯಿಂದ ತಹಸೀಲ್ದಾರ್ ರುಕಿಯಾ ಬೇಗಂ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಡಿವಾಳ ಸಮಾಜದ ಮುಖಂಡರು, ತಾಲೂಕು ಕಚೇರಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಗುರುರಾಜ್ ಸರ್ ಅವರು ಸಹ ನಮ್ಮ ಮಡಿವಾಳ ಮಾಚಿದೇವಿ ಮಾಚಿ ಸಂಘದಿಂದ.
ಎಲ್ರಿಗೂ ಮಡಿವಾಳ ಮಾಚಿದೇವರ ಜಯಂತಿಯ ಶುಭಾಶಯಗಳನ್ನ ಕೋರ್ತೀನಿ. ಮಡಿವಾಳ ಮಾಚಿದೇವರ ಬಗ್ಗೆ ಸಾಕಷ್ಟು ಪ್ರಚಾರ ನಮ್ಮ ಒಂದು ಸೌತ್ ಭಾಗದಲ್ಲಿ ಇಲ್ಲದೆ ಇರಬಹುದು, ಆದರೆ ನಾರ್ತ್ ಭಾಗದಲ್ಲಿ ವಿಜಯನಗರ ಇವತ್ತು ಮೂಲ ಹುಟ್ಟಿರ್ತಕ್ಕಂತಹ ಸ್ಥಳ. ಎಲ್ಲ ಶಿವಶರಣರನ್ನೆಲ್ಲರೂ ಕಾಯಕದ ಆಧಾರದ ಮೇಲೆ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಇದ್ದಂಥವ್ರು ಇವರು. ಬಸವಣ್ಣನವರ ಒಂದೇ ಒಂದು ಏನಪ್ಪಾ ಅಂತಂದ್ರೆ, ಪ್ರತಿಯೊಂದು ಕಾಯಕದ ಆಧಾರದ ಮೇಲೆ ನಾವು ಅಲ್ಲಿ ದೇವರನ್ನ ಕಾಣ್ಬೇಕು ಅನ್ನೋಂಥ ಒಂದು ಕಾಯಕವೇ ಕೈಲಾಸ, ಕಾಯಕವೇ ಪರಧರ್ಮ ಅನ್ನೋಂಥ ಒಂದು ಬಸವಣ್ಣನವರ ಒಂದು ವಚನದ ಮೂಲ ತಿರುಳು. ಅದರ ಆಧಾರದಲ್ಲಿ ಮಡಿವಾಳ ಮಾಚಿದೇವರು ಸಹ ಮಡಿವಾಳ ಸಮಾಜಕ್ಕೆ ಸೇರಿದ್ರು ಸಹ ಅವರೂ ಸಹ ಶಿವಶರಣರು. ಸಾಕಷ್ಟು ವಚನಗಳನ್ನ ಬರೆದಿದ್ದಾರೆ. ಆ ವಚನಗಳೆಲ್ಲವೂ ಸಾಕಷ್ಟು ಪ್ರಖ್ಯಾತಿಯಲ್ಲಿ ಇದೆ. ಆದ್ರೆ ನಮ್ಮ ಒಂದು ಈ ಸೌತ್ ಭಾಗದಲ್ಲಿ ಏನಾಗಿಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಪ್ರಚಾರಕ್ಕೆ ಇಲ್ಲ. ರಾಯಚೂರಲ್ಲಿ ಏನಿದೆ ಅಂತಂದ್ರೆ ಮಡಿವಾಳ ಮಾಚಿದೇವರ ಒಂದು ಸರ್ಕಲೇ ಇದೆ ಅಲ್ಲಿ. ಆ ಸರ್ಕಲ್ಗೆನೆ ಮಡಿವಾಳ ಮಾಚಿದೇವರ ವೃತ್ತ ಅಂತ ಹೇಳಿಯೇ ಇಟ್ಟಿದ್ದಾರೆ. ಸಾಕಷ್ಟು ಪ್ರಚಾರ ಆಗ್ಬೇಕು ಅಂತ ಹೇಳಿದ್ರೆ ನಾವೆಲ್ಲ ಮಾಧ್ಯಮದ ಮೂಲಕ ಮತ್ತೆ ಇನ್ನೇನಪ್ಪಾ ಅಂದ್ರೆ ನಮ್ಮ ಈ ತಾಲೂಕು ಆಡಳಿತದ ಮೂಲಕ ಎಲ್ಲಾನು ಸಹ ಸಾಕಷ್ಟು ಮುಂದೊಂದು ದಿನಗಳಲ್ಲಿ ನಾವು ಪ್ರಚಾರವನ್ನ ಮಾಡುವಂತದ ಕೆಲಸವನ್ನ ನಾವು ಮಾಡೋಣ. ಅವರು ಹೇಗೆ ಅಂತಂದ್ರೆ ಒಂದು ಬಟ್ಟೆನ ತೊಳೆಯಂತ ಒಂದು ಕೆಲಸ ಆದ್ರೂ ಸಹ ಆ ಬಟ್ಟೆ ತೊಳೆಯೋದ್ರಲ್ಲೂ ಸಹ ಶಿವನನ್ನ ಕಾಣ್ತಿದ್ರಂತೆ. ಅದ್ರಲ್ಲೂ ಸಹ ಶಿವನನ್ನ ನೆನೆಸ್ಕೊಂಡು ಅವ್ರು ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಆ ಒಂದು ಕಾಯಕದಲ್ಲಿ ತೊಡಗಿದ್ರು ಅಂತ ಅನ್ನೋಂಥದ್ದು ಒಂದು ಪ್ರತೀತಿ. ಹಾಗೆ ಅವರ ವಚನಗಳು ಸಾಕಷ್ಟು ಪ್ರತೀತಿಯಲ್ಲಿದೆ. ಆ ವಚನಗಳೆಲ್ಲವೂ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಅದನ್ನ ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಆಚರಣೆಯ ಒಂದು ಭಾಗವಾಗಿ ನಾವು ಇದನ್ನ ಸಹ ತಗೊಂಡು ಕ್ರಮವನ್ನ ವಹಿಸ್ತೀನಿ ಅಂತ ಹೇಳಿ ನಾನು ಈ ಒಂದು ಶುಭ ಸಂದರ್ಭದಲ್ಲಿ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ, ಸಮಾಜದ ಮುಖಂಡರಿಗೆ, ಹಾಗೆ ನಮ್ಮ ಸಿಬ್ಬಂದಿಗಳಿಗೆ, ಹಾಗೆ ಕೆಂಕಣ ಸ್ವಾಮಿ ಅವರಿಗೆ, ಹಾಗೆ ಮಾಧ್ಯಮದವರಿಗೆ, ಹಾಗೆ ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೂ ನಾಗರಿಕರಿಗೂ ಸಹ ನಾನು.